ಅದು classes.
Do you know what will happen if you read one book every week? Let me share some three powerful
Is being addressed by the founder of PACE. So entire journey of PACE has been leaded by him. So over to you, Praveen sir.
Thank you. Good morning, everyone. Ma'am, the director, and all the officials who are present here.
ಅಂತ ಕಂಪ್ನಿಗೆ ಕೊಟ್ಟಿದ್ದಾರೆ sir.
I would like to thank
class.
ಇತ್ತೀಚಿನ ದಿನಗಳ ಶಿಕ್ಷಣದ ವ್ಯವಸ್ಥೆಗಳು ಕೂಡ ಬೇರೆ ಬೇರೆ ಥರ ನಾವು ನೋಡ್ತಾ ಇದ್ದೀವಿ. ಹಿಂದಿಂದ ಯೋಚನೆ ಮಾಡಿಬಿಟ್ರೆ ಎಲ್ಲರೂ ಇವರೊಬ್ಬ ಹೀಗೇನು ಹೀಗೆಲ್ಲ ಸಾಧ್ಯನಾ ಅಂತ ಅನಿಸುತ್ತೆ. ಗುರುಕುಲ ಪದ್ಧತಿ ಇದ್ದಂಥ ಸಂದರ್ಭದಲ್ಲೂ ಕೂಡ ಈ ದೇಶದಲ್ಲಿ ಶಿಕ್ಷಣ ವ್ಯವಸ್ಥೆ ಇತ್ತು, ಅವತ್ತು ಚೆನ್ನಾಗಿತ್ತು. ಇವತ್ತು ಬದಲಾದಂಥ ಪರಿಸ್ಥಿತಿಗಳಲ್ಲಿ ಅದಕ್ಕೆ ಬೇಕಾಗಿರುವಂಥ ಸಂಗತಿಯನ್ನು ಜೋಡಿಸುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಹಾಗಾಗಿ ನೈತಿಕ ಶಿಕ್ಷಣ ಇದೆಯಲ್ಲ, ಅದು ಬಹಳ ಮಹತ್ವಪೂರ್ಣವಾದಂಥ ಶಿಕ್ಷಣ. ಅದು ಪ್ರತಿಯೊಬ್ಬ ವ್ಯಕ್ತಿಯ ಜೀವನಕ್ಕೆ ಬೇಕಾಗಿರುವಂಥ ಸಂಗತಿಗಳನ್ನು ಅಲ್ಲಿಗೆ ಜೋಡಿಸುವಂಥ ಪ್ರಯತ್ನವನ್ನು ಮಾಡ್ತಾರೆ. ಹಾಗಾಗಿ ಒಟ್ಟು ಸಮಾಜದೊಳಗಡೆ ಒಟ್ಟು ಬೆಳವಣಿಗೆ ಒಟ್ಟು ಪರಿಸ್ಥಿತಿಯನ್ನು ಗಮನದಲ್ಲಿ ಇಟ್ಟುಕೊಂಡಾಗ ಇವತ್ತು ಎಲ್ಲವೂ ಕೂಡ ಅಂಗೈಲಿ ಇರುವಂಥದ್ದು ನಾವು ನೋಡ್ತೇವೆ, ಒಂದು ಇರುವಂಥದ್ದು ನಾವು ನೋಡ್ತೇವೆ. ಆದರೆ ಅಲ್ಲಿ ಸ್ವಲ್ಪ ಎಚ್ಚರಿಕೆಯೂ ಕೂಡ ಇದೆ, ಇವತ್ತು ಎಚ್ಚರಿಕೆ ವಹಿಸಬೇಕಾದ ಸಂಗತಿಯೂ ಕೂಡ ಇದೆ. ಅಲ್ಲಿ ಸ್ವಲ್ಪ ದಾರಿ ತಪ್ಪಿದ್ರೆ ಆ ಸ್ಮಾರ್ಟ್ ಫೋನೇ ಅವನ ಜೀವನಕ್ಕೆ ಹಾನಿ ತರುವಂಥ ಕೆಲಸನೂ ಕೂಡ ಮಾಡಿಬಿಡುತ್ತೆ. ಹಾಗಾಗಿ ಆ ಸ್ಮಾರ್ಟ್ ಫೋನನ್ನು ಹೇಗೆ ಉಪಯೋಗ ಮಾಡ್ಕೋಬೇಕು ಅಂತೇಳಿ ಕೂಡ ಶಿಕ್ಷಕರು ಅನೇಕ ಸರಿ ಹೇಳಿದ್ದಾರೆ ನಿಮಗೆ. ಹಾಗೆ ಅದರ ಗಂಭೀರತೆಯನ್ನು ಅರ್ಥ ಮಾಡಿಕೊಂಡು ನಮಗೆ ಯಾವುದು ಪೂರಕ, ನಮ್ಮ ವ್ಯಕ್ತಿತ್ವದ ಬೆಳವಣಿಗೆಗೆ ಯಾವುದು ಪೂರಕನೋ ಅದನ್ನು ಜೋಡಿಸ್ಕೊಳ್ಳುವಂಥ ಕೆಲಸವನ್ನು ಮಾತ್ರ ಆ ಸ್ಮಾರ್ಟ್ ಫೋನಿನ ಉಪಯೋಗವನ್ನು ನಾವು ಮಾಡ್ಕೋಬೇಕು. ಶಿಕ್ಷಣಕ್ಕೂ ಕೂಡ ಅದರೊಳಗಡೆ ಹೆಚ್ಚು ಶಕ್ತಿ ಸಿಗುವ ರೀತಿ ಒಳಗಡೆ ಇವತ್ತು ಬದಲಾವಣೆಗಳನ್ನು ನೋಡ್ತಾ ಇದ್ದೀವಿ.